ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಕನ್ನಡ ಜನತೆಗೆ ನಮಸ್ಕರಿಸುತ್ತಾ ಹಾಗೂ ನನ್ನ ಪ್ರೀತಿಯ ವೀಕ್ಷಕರಿಗೂ ವಂದಿಸುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಕನ್ಯಾ ರಾಶಿ ಬಗ್ಗೆ ನೋಡೋಣ. ಕನ್ಯಾ ರಾಶಿ ಅಂದರೆ ನಿಮಗೆ ಗೊತ್ತಿರುವ ಹಾಗೆ ಕನ್ಯಾ ರಾಶಿಯವರು ಜುಪುಣರು, ಕಂಜೂಸು ಅಂತಲೂ ಕರೆಯಬಹುದು. ಅದಕ್ಕಿಂತ ಮೊದಲು ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಕನ್ಯಾ Virgo ಅಂತಲೂ ಕೂಡ ಕರೀತೀವಿ. ಕನ್ಯಾ ರಾಶಿ ಎರಡು ಸಾವಿರದ ಇಪ್ಪತ್ತೈದನೇ ಇಸುವಿಯ ಯೋಗ ಫಲಗಳು ಹೇಗಿದೆ ನೋಡಿ. ಕರ್ಮಸ್ಥಾನದಲ್ಲೇ ಗುರು ಬರ್ತಾ ಇದ್ದಾನೆ. ಅಲ್ಲಿಗೆ ಅವರ ಕೆಲಸದ ಒಂದು ಯೋಗ ಚೆನ್ನಾಗಿದೆ. ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಆಗೋದು, ಕೆಲಸದಲ್ಲಿ ಯಾವುದೇ ತೊಂದರೆಗಳಿಲ್ಲ, ಕೆಲಸದಲ್ಲಿ ಒಳ್ಳೆ ನೇಮು ಫೇಮ್ ಎಲ್ಲವನ್ನು ಅವರು ಸಾಧನೆ ಮಾಡುತ್ತಾರೆ. ಶನಿ ಸಪ್ತಮದಲ್ಲಿ ಬರ್ತಾ ಇದ್ದಾನೆ. ಶನಿ ಸಪ್ತಮ ಅಂದ್ರೆ ಏಳನೇ ಮನೆಗೆ ಶನಿ ಬಂದರೆ ಅಲ್ಲಿ ಗಂಡ ಹೆಂಡತಿ, ಅಣ್ಣ ತಮ್ಮಂದಿರು, ರಕ್ತ ಸಂಬಂಧಿಕರು, ಬಾಂಧವರು, ನೆಂಟರು, ಅಲ್ಲಿ ಸ್ವಲ್ಪ ಕೇರ್ ಆಗಿರಿ. ಯಾಕೆ ಅಂದರೆ ಅಲ್ಲಿ ನಿಮಗೆ ಅಷ್ಟೊಂದು ಉತ್ತಮವಾದ ಯೋಗಗಳಿಲ್ಲ. ನಿಮಗೆ ಗಂಡ ಹೆಂಡತಿನಲ್ಲೂ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಎಷ್ಟು ಬೇಕಷ್ಟೇ ಇರಿ, ತುಂಬ ಅತಿ ಆದರೆ ಅಲ್ಲೂ ಕೂಡ ಸಮಸ್ಯೆಗಳು ಜಾಸ್ತಿ ಆಗುತ್ತದೆ ಅಂತ ಹೇಳ್ತಾ ಇದೆ. ಯಾಕೆಂದರೆ ಏಳನೇ ಮನೆಯಲ್ಲಿ ಶನಿ ನೀಚನಾಗ್ತಾರ ಆದಾಗ ಅವರಿಗೆ ಸ್ವಲ್ಪ ಅಡಚಣೆಗಳು ಉಂಟಾಗುತ್ತದೆ. ಆದರೆ ಅದನ್ನು ಹೊರತುಪಡಿಸಿದರೆ ಅವರಿಗೆ ಗಜಕೇಸರಿ ಯೋಗ ಅಂತಲೇ ಹೇಳಬಹುದು. ಎಲ್ಲಿ ಅವರಿಗೆ ಈಗ ಮೇವರೆಗೂ ಕೂಡ ಅವರಿಗೆ ತುಂಬಾ ಚೆನ್ನಾಗಿದೆ. ಅದು ವರ್ಷದ ಮೊದಲಾರ್ಧದಲ್ಲಿ ತುಂಬಾ ಚೆನ್ನಾಗಿದೆ ಅವರಿಗೆ. ವರ್ಷದ ಮೊದಲಾರ್ಧ ಅಂದ್ರೆ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ಅವರಿಗೆ ತುಂಬಾ ಚೆನ್ನಾಗಿದೆ. ಆನಂತರ ಅಷ್ಟೊಂದು ಉತ್ತಮವಾಗಿಲ್ಲ. ಹಾಗಾಗಿ ಅವರು ಮಧ್ಯಮದಲ್ಲಿ ಇರುತ್ತದೆ. ಮಧ್ಯಮ ಅಂದರೆ ಕೆಲ ತುಂಬ ಅವರಿಗೆ ಕಷ್ಟಕರವಾಗಿ ಇಲ್ಲದಿದ್ದರೂ ಸ್ವಲ್ಪ ಸುಖವನ್ನು ಕೂಡ ಕಮ್ಮಿ ಇರುತ್ತದೆ. ಹಾಗಾಗಿ ಅವರು ಯೋಚಿಸಿ ಹೆಜ್ಜೆ ಇಡುವುದು ಉತ್ತಮ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಅದರಲ್ಲೂ ಕೂಡ ಅವರ ಎಜುಕೇಷನಿಗೆ ಬಂದರೆ ಎಜುಕೇಷನ್ ತುಂಬ ಚೆನ್ನಾಗಿರುತ್ತೆ. ಎಜುಕೇಷನ್ ಯಾವುದೇ ಅಡಚಣೆಗಳಿಲ್ಲ. ಎಜುಕೇಷನ್ ತುಂಬ ಅವರು ಅಂದುಕೊಂಡ ರೀತಿಗಿಂತ ಹೆಚ್ಚಾಗಿ ಅವರಿಗೆ ಪ್ರತಿಫಲ ಸಿಗುತ್ತದೆ. ಆದರೆ ಇದು ಅವರಿಗೆ ಫೈನಾನ್ಷಿಯಲ್ ಧನ, ಅವರಿಗೆ ಫೈನಾನ್ಷಿಯಲ್ ವಿಷಯಕ್ಕೆ ಬಂದಾಗ ಅವರಿಗೆ ಸ್ವಲ್ಪ ಈ ವರ್ಷದ ಮೊದಲಾರ್ಧದಲ್ಲಿ ಅವರಿಗೆ ಚೆನ್ನಾಗಿದ್ದರೂ ಆ ನಂತರ ಸ್ವಲ್ಪ ಕಷ್ಟಕರವಾದ ಇರುತ್ತದೆ. ಆದರೂ ಫೈನಲ್ ಆಗಿ ಎಗೈನ್ they will ಏನು ಮಾಡ್ತಾರೆ ಅಂದರೆ ಮತ್ತೆ ಅದನ್ನು ಪುನರುಚ್ಚಾರಿಸಿ ಪುನರ್ ಮತ್ತೆ ಅವರು ಅದೇ ಮೊದಲ ಸ್ಥಿತಿಗೆ ಬರುತ್ತಾರೆ ಅಂತ ಹೇಳ್ಬೋದು. ಅದಾದ ನಂತರ ಅವರಿಗೆ ಹೆಲ್ತ್ ವಿಷಯಕ್ಕೆ ಬಂದೆ, ಹೆಲ್ತ್ ವಿಚಾರದಲ್ಲಿ ಅವರಿಗೆ ಸ್ವಲ್ಪ ರಕ್ತದೊತ್ತಡ, B P, low B P, high B P, ರಕ್ತ ಅಥವಾ ರಕ್ತದಿಂದ ಬರ್ತಕ್ಕಂಥ ಕಾಯಿಲೆಗಳು ಈ ಥರದ್ದು ಹೆಚ್ಚಾಗಿ ಕಂಡು ಬರುತ್ತದೆ. ಹಾಗಾಗಿ ಒಂದು ಸ್ವಲ್ಪ ಅವರ ಹೆಲ್ತ್ ಬಗ್ಗೆ ಹೆಚ್ಚು ಗಮನ ಹರಿಸುವುದು ಉತ್ತಮ. ಮ್ಯಾರೇಜ್ ಮ್ಯಾರೇಜಲ್ಲಿ ಅವರಿಗೆ ಒಳ್ಳೆ ಆ ವರ್ಷದ ಮೊದಲ ಹಂತದಲ್ಲಿ ತುಂಬ ಚೆನ್ನಾಗಿರುತ್ತದೆ. ಆ ನಂತರ ಸ್ವಲ್ಪ ಅವರಿಗೆ ಅಪ್ ಅಂಡ್ ಡೌನ್ ಆಗುವಂತಹ ಒಂದು ಸಮಯ ಕೂಡ ಕಾಣಿಸ್ತಾ ಇದೆ. ಅವರಿಗೆ ಒಂದು ಸ್ವಲ್ಪ ಟೈಮ್ ಅಷ್ಟೊಂದು ಚೆನ್ನಾಗಿಲ್ಲವೇನೋ ಆ ನಂತರದ್ದು ಅಂತ ಹೇಳಿ. ಮೊದಲ ಅರ್ಧದಲ್ಲಿ ತುಂಬ ಚೆನ್ನಾಗಿದೆ, ಮದುವೆ, ಮಕ್ಕಳು ಎಲ್ಲ ಕೂಡ ಯೋಗ ಅವರಿಗೆ ತುಂಬ ಚೆನ್ನಾಗಿದೆ. ಆ ನಂತರ ಸ್ವಲ್ಪ ಅವರು ಯೋಚಿಸಿ ಅವರು ಒಳ್ಳೆ ಜ್ಯೋತಿಷ್ಯರನ್ನು ಸಂಪರ್ಕಿ ಮೂಲ ಜಾತಕದೊಂದಿಗೆ ಸಂಪರ್ಕಿಸಿ ಆನಂತರ ಅವರು ಮುಂದುವರಿಯುವುದು ಉತ್ತಮ ಅಂತ ಹೇಳ್ಬೋದು. ಅದಾದ ನಂತರ ನೆಕ್ಸ್ಟ್ ಅವರಿಗೆ ಮ್ಯಾರೇಜ್, ಕೃಷಿ, ಕೃಷಿಯಲ್ಲಿ ತುಂಬ ಯಶಸ್ಸಿದೆ ಅವರಿಗೆ. ಕೃಷಿ ಅವ್ರು ಯಾವುದಾದ್ರೂ ಮಾಡಲಿ, ಅವ್ರಿಗೆ ಕೃಷಿಯಲ್ಲಿ ತುಂಬ ಯಶಸ್ಸು, ಅದರಲ್ಲಿ ಲಾಭ ದಾಯಕವಾಗಿ ಕಾಣಿಸ್ತದೆ. ಅವರಲ್ಲಿ ರೈತರಿದ್ದರಿಗೆ, ರೈತರಿಗೆ, ವ್ಯಾಪಾರದಾರಿಗಳಿಗೆ ಈ ಮೊದಲ ಅರ್ಧದಿಂದ ಮೊದಲ ಅರ್ಧದಲ್ಲಿ ತುಂಬ ಚೆನ್ನಾಗಿದೆ. ಎರಡನೇ ಅರ್ಧದಲ್ಲಿ ನೋಡಿ ಯೋಚಿಸಿ ಅವರು ಮುಂದುವರಿಯುವುದು ಉತ್ತಮ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಇವರಿಗೆ ಈಗ ಅವರಿಗೆ ಅಗ್ರಿಕಲ್ಚರ್ ಆಯಿತು, ಅವ್ರದ್ದು ಎಜುಕೇಷನ್ ಆಯಿತು, ಎಲ್ಲ ಆಯಿತು. ಈಗ ಗುರುಗಳೇ ಅವರ ಒಂದು ಜೀವನ ಈ ಟೋಟಲ್ ಆಗಿ ಎರಡು ಸಾವಿರದ ಇಪ್ಪತ್ತೈದು ಹೇಗಿದೆ ಅಂತ ಅಂದರೆ ಇವರಿಗೆ ಸ್ವಲ್ಪ ಅದೃಷ್ಟ ಅಂತಲೇ ಹೇಳಬಹುದು. ಇವರು ಒಂದು ಸ್ವಲ್ಪ ಅದೃಷ್ಟಧಾರಿಗಳು. ಇವರು ಜುಪಣರು ಆಗಿದ್ದರು, ಕಂಜೂಸುಗಳಾದರು, ಇವರು ಬೇರೆಯವರ ಅಣ್ಣ ತಮ್ಮಂದಿರು, ರಕ್ತ ಸಂಬಂಧದಲ್ಲಿ ಸ್ವಲ್ಪ ದೂರ ಇರುವುದು ಉತ್ತಮ. ರಕ್ತ ಸಂಬಂಧದಲ್ಲಿ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗುತ್ತೆ, ಅವರಿಗೆ ವೈಯಕ್ತಿಕ ದ್ವೇಷಗಳು ಬರುತ್ತೆ, ಮತ್ತೆ ಸ್ನೇಹಿತರಿಂದಲೂ ಅವರಿಗೆ ಒಂದು ಸ್ವಲ್ಪ ಅಡಚಣೆಗಳು ಉಂಟಾಗುವ ಸಂದರ್ಭಗಳಿರುವುದರಿಂದ ಅವರು ಸ್ವಲ್ಪ ದೂರ ನಿಂತು ವ್ಯವಹರಿಸುವುದು ಉತ್ತಮ ಅಂತ ಹೇಳ್ಬೋದು. ಅದೇ ರೀತನ ಅದೇ ರೀತಿಯಾಗಿ ಅವರೂ ಕೂಡ ತಮ್ಮ ವೈಯಕ್ತಿಕ ಜೀವನದಲ್ಲಿ ಮುಂದುವರಿಯುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಟೋಟಲ್ ಆಗಿ ಇವರಿಗೆ ಯೋಗ ತುಂಬ ಚೆನ್ನಾಗಿದೆ. ಎರಡು ಸಾವಿರದ ಇಪ್ಪತ್ತೈದವರಿಗೆ ಲಾಭಕಾಯ ಲಾಭದಾಯಕವಾಗಿರುತ್ತದೆ ಅಂತ ಹೇಳೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಶಾಸ್ತ್ರ ಸಿದ್ಧಾಂತವನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ.